ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ ತುಂಬಾ ಜನ ಬಿ ಎಡ್ ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದಲ್ಲಿ ಓದ್ತಾ ಇದ್ದೀವಿ, ನಾವು ಕರ್ನಾಟಕ ಟಿ ಇ ಟಿಗೆ ಅರ್ಜಿ ಸಲ್ಲಿಸಬಹುದಾ? ಒಂದು ವೇಳೆ ನಾವು ಕರ್ನಾಟಕ ಟಿ ಇ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬರೆದು ಪಾಸ್ ಆದ್ರೆ ನಮ್ಮನ್ನ ಎಲಿಜಿಬಲ್ ಮಾಡ್ತಾರಾ, ನಮ್ಮದು Consider ಮಾಡ್ತಾರಾ ಎಲಿಜಿಬಿಲಿಟಿಯನ್ನ ಅನ್ನುವಂತಹ ಪ್ರಶ್ನೆಯನ್ನ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ. ಈ ಕುರಿತಂತೆ ನಾನು ಕೂಡ ನಿಮಗೆ ಅನೇಕ ಬಾರಿ ಹೌದು ಹೌದು ಅಂತ ಕೂಡ ಹೇಳಿದ್ದೀನಿ. ಎನ್ ಸಿ ಟಿ ಇ ನಿಯಮಾವಳಿಗಳ ಪ್ರಕಾರ ಯಾರು ಶಿಕ್ಷಕ ತರಬೇತಿ ಕೋರ್ಸ್ ಒಂದಕ್ಕೆ ಪ್ರವೇಶವನ್ನು ಪಡೆದಿದ್ದಾರೆ ಅವರು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಬರೆಯೋದಕ್ಕೆ ಅರ್ಹರು ಅನ್ನೋದನ್ನ ಈಗಾಗಲೇ ಎನ್ ಸಿ ಟಿ ಇ ತಿಳಿಸ್ಕೊಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಈಗಾಗಲೇ ಈ ವರ್ಷದ ಬಿ ಎಡ್ ಫಸ್ಟ್ ಇಯರ್ ಅಲ್ಲಿ ಓದ್ತಾ ಇದ್ದೀರಿ ಅಥವಾ ಬಿ ಎಡ್ ಸೆಕೆಂಡ್ ಇಯರ್ ಅಲ್ಲಿ ಓದ್ತಾ ಇದ್ದೀರಿ, ಅವರು ನಾವು ಟಿ ಇ ಟಿಯನ್ನು ಬರೀಬಹುದಾ, ಇನ್ ಕೇಸ್ ಬರೆದು ಪಾಸ್ ಆದ್ರೆ Consider ಮಾಡ್ತಾರಾ, ಎಲಿಜಿಬಲ್ ಸರ್ಟಿಫಿಕೇಟ್ ಬರುತ್ತಾ ಅಂತ ಕೇಳ್ತಾ ಇದ್ರಿ. ಸೊ ನಿಮಗಾಗಿ ಕಳೆದ ವರ್ಷದ ಅಧಿಕೃತ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆನಲ್ಲಿ ಏನ್ ಮಾಹಿತಿಯನ್ನ ಕೊಟ್ಟಿದ್ರು, ಈಗಾಗಲೇ ಬಿ ಎಡ್ ಓದ್ತಾ ಇರೋಂಥವ್ರು ಬರೀಬಹುದಾ, ಬರೆದು ಪಾಸ್ ಆದ್ರೆ ಎಲಿಜಿಬಿಲಿಟಿ ಕೊಡ್ತಾರಾ ಅನ್ನುವಂಥ ಒಂದಿಷ್ಟು ಸಂದೇಹಗಳೇನಿತ್ತು ಅದನ್ನ ಲೈವ್ ಆಗಿ ಆಧಾರ ಸಹಿತವಾಗಿ ಬಗೆಹರಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಈ ಒಂದು ಮಾಹಿತಿನ ನಿಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕಿಂತ ಪೂರ್ವದಲ್ಲೇ ನಾನೇ ಒಬ್ಬ ಲೈವ್ ಎಕ್ಸಾಂಪಲ್ ಇದ್ದೀನಿ ನಿಮ್ಮ ಮುಂದೆ. ನಾನು ಬಿ ಎಡ್ ಸೆಕೆಂಡ್ ಇಯರ್ ಓದುವಾಗಲೇ ಕರ್ನಾಟಕ ಟಿ ಇ ಟಿಯನ್ನು ಕಳೆದ ವರ್ಷ ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಅರ್ಹತೆಯನ್ನು ಪಡ್ಕೊಂಡಿದ್ದೀನಿ. ನಾನು ಅವಾಗ ಬಿ ಎಡ್ ಸೆಕೆಂಡ್ ಇಯರ್ ಓದ್ತಾ ಇದ್ದೆ. ಸೊ ನನ್ನ ಒಂದು ಅರ್ಹತಾ ಪ್ರಮಾಣ ಪತ್ರ ಕೂಡ ನನಗೆ ಸಿಕ್ಕಿದೆ, ಕಾಣಿಸ್ತಾ ಇದೆ ನಿಮಗೆ ಡಿಸ್ಪ್ಲೇ ಮೇಲೆ. ಎಲಿಜಿಬಲ್ ಸರ್ಟಿಫಿಕೇಟ್ ಕೂಡ ನನಗೆ ಸಿಕ್ಕಿರುವಂತದನ್ನ ಗಮನಿಸ್ತಾ ಇದೀವಿ. ಸೊ ಹಾಗಾದ್ರೆ ಈ ನೋಟಿಫಿಕೇಶನ್ ಅಥವಾ Circular ನಲ್ಲಿ ಏನಿತ್ತು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ನಾವು. ಸೊ ಇದರಲ್ಲಿ ಈ ಪೈಕಿ ಅರ್ಹತೆಗಳ ವ್ಯಾಪ್ತಿನಲ್ಲಿ ಈ ಮಾಹಿತಿಯನ್ನು ನಾವು ಗಮನಿಸ್ತೀವಿ. ನಂತರದಲ್ಲಿ ನಾನು ನಿಮಗೆ ಈ ಅಧಿಕೃತ ಸರ್ಕಾರದ ಉಲ್ಲೇಖ ಅಥವಾ ಅಧಿಸೂಚನೆಯನ್ನ ನನ್ನ ಟೆಲಿಗ್ರಾಮ್ ಚಾನಲ್ ನಲ್ಲಿ ಕೂಡ ಹಾಕಿರ್ತೀನಿ, ಆರಾಮಾಗಿ download ಮಾಡ್ಕೊಂಡು ನೀವು ಓದಬಹುದು. ಸೊ ಏನಿದೆ ಮಾಹಿತಿ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಅರ್ಹತೆ ಅಂತ ಕಾಣಿಸ್ತಾ ಇದೆ ನೋಡಿ. ಸೊ ಎನ್ ಸಿ ಟಿ ಯ ನಿಯಮಾವಳಿಗಳ ಪ್ರಕಾರವೇ ಈ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಪತ್ರಿಕೆ ಒಂದು ಅಂತ ಇದೆ. ಪತ್ರಿಕೆ ಒಂದು ಅಂದ್ರೆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಬೇಕಾದಂತಹ ಅರ್ಹತೆ. ಸೊ ಈ ಪೈಕಿ ಇಲ್ಲಿ ಅರ್ಹತೆಯಲ್ಲಿ ಗಮನಿಸ್ತಾ ಇದ್ದೀರಿ ಅಲ್ಲ, ಇಲ್ಲಿದೆ ನೋಡಿ, ಬೇರೆ ಬೇರೆ ಅರ್ಹತೆಗಳಿದೆ. ಸೆಕೆಂಡ್ ಪಿ ಯು ಸಿ ಇದೆ, ಅಂದ್ರೆ ಸೆಕೆಂಡ್ ಪಿ ಯು ಸಿ ನಲ್ಲಿ ಐವತ್ತು ಪರ್ಸೆಂಟ್ ಮಾಡಿರಬೇಕು, ಡಿ ಎಡ್ ಪಾಸ್ ಆಗಿರಬೇಕು ಅಥವಾ ಡಿ ಎಡ್ ಕೋರ್ಸ್ಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅಂತ ಇದೆ ನೋಡಿ ಮೊದಲನೇದು. ಎರಡನೇ ಅರ್ಹತೆ ಪಿ ಯು ಸಿ ಅಥವಾ ಸೀನಿಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಐವತ್ತು ಪರ್ಸೆಂಟ್ ಅಂಕ ತಗೊಂಡಿರಬೇಕು ಅಥವಾ ನಾಲ್ಕು ವರ್ಷದ ಬಿ ಎಡ್ ನಲ್ಲಿ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಶನ್ ಅನ್ನು ಪಾಸ್ ಆಗಿರಬೇಕು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅಂತಿದೆ. ಅದರ ಕೆಳಗೆ ಸೀನಿಯರ್ ಸೆಕೆಂಡರಿನಲ್ಲಿ ಐವತ್ತು ಪರ್ಸೆಂಟ್ ತಗೊಂಡಿರಬೇಕು ಮತ್ತು ಎರಡು ವರ್ಷದ ಈ ಡಿಪ್ಲೊಮಾ ಇನ್ ಎಜುಕೇಶನ್ ವಿಶೇಷ ಶಿಕ್ಷಣ ಪಾಸ್ ಆಗಿರಬೇಕು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು. ಅದರ ಕೆಳಗಡೆ ಬನ್ನಿ, ಇಲ್ಲಿದೆ ನೋಡಿ ಕೊನೆಯದು, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ.ಇಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು. ಇದು ಕರ್ನಾಟಕ ಸರ್ಕಾರ ಕಳೆದ ವರ್ಷವಷ್ಟೇ ಜಾರಿ ಮಾಡಿರುವಂತಹ ಹೊಸ ಅರ್ಹತಾ ಮಾನದಂಡ. ಅಂದ್ರೆ ಯಾರು ಬಿ ಎಡ್ ಅಥವಾ ಡಿ ಎಡ್ಗೆ ಅಡ್ಮಿಷನ್ ಪಡ್ಕೊಂಡಿದ್ದಾರೆ, ಅಡ್ಮಿಷನ್ ಪಡ್ಕೊಂಡಾಗಿನಿಂದ ಕೂಡ ನೀವು ಕರ್ನಾಟಕ ಟಿ ಇ ಟಿಯನ್ನು ಬರೆಯೋದಕ್ಕೂ ಅರ್ಹರಾಗ್ತೀರಿ, ಕೇಂದ್ರ ಸರ್ಕಾರದ ಸಿ ಟಿ ಇ ಟಿಯನ್ನು ಬರೆಯೋದಕ್ಕೂ ಕೂಡ ಅರ್ಹರಾಗ್ತೀರಿ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಗಮನಿಸ್ಕೊಳ್ಳಿ. ಇದು ಸರ್ಕಾರದ ಉಲ್ಲೇಖ ಮತ್ತು ಆದೇಶದನ್ವಯ, ಅಧಿಸೂಚನೆ ಅನ್ವಯ ನಾನು ನಿಮಗೆ ಕೊಡ್ತಾ ಇರುವಂತಹ ಮಾಹಿತಿ. ಇಲ್ಲಿ ನಾನು ನಿಮ್ಮನ್ನೇ ಡಿಮೋಟಿವೇಟ್ ಮಾಡ್ತಾ ಇಲ್ಲ, ನಿಮಗೆ ಸುಳ್ಳು ಮಾಹಿತಿಯನ್ನು ಹಂಚ್ಕೊಳ್ತಾ ಇಲ್ಲ. ನಿಮ್ಮ ಎದುರಿಗೆ ನಾನೇ ಲೈವ್ ಎಕ್ಸಾಂಪಲ್ ಇದ್ದೀನಿ. ನಾನು ಬಿ ಎಡ್ ಸೆಕೆಂಡ್ ಇಯರ್ ಓದುವಾಗ ಟಿ ಇ ಟಿಯನ್ನು ಪಾಸ್ ಆಗಿದ್ದೀನಿ ಅನ್ನೋದಕ್ಕೆ ನಿಮಗೆ ಸರ್ಟಿಫಿಕೇಟ್ ಅನ್ನು ಕೂಡ ನಾನು ಈಗಾಗಲೇ ತೋರಿಸಿದ್ದೀನಿ. ಪೇಪರ್ ಒನ್ ಬರಿಬೇಕಂದ್ರೂ ಕೂಡ ನೀವು ಬಿ ಎಡ್ ಓದ್ತಾ ಇದ್ರೆ ಬರೀಬಹುದು. ಪೇಪರ್ ಟೂ the ಅರ್ಹತೆನ ನೋಡಿ. ಪೇಪರ್ ಟು ಅಂದ್ರೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ ಬೇಕಾದಂತಹ ಒಂದು ಅರ್ಹತೆ ಇಲ್ಲಿದೆ ನೋಡಿ. ಎರಡನೇ ಅರ್ಹತೆ, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯನ್ನ ತೇರ್ಗಡೆ ಹೊಂದಿರುವವರು ಅಥವಾ ಬಿ ಎಡ್ ಪದವಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು. ನೀವು ಅಡ್ಮಿಷನ್ ತಗೊಂಡ್ರೆ ಸಾಕು, ಟಿ ಇ ಟಿಯನ್ನು ಬರೀಬಹುದು, ಬರೆದು ಪಾಸು ಆಗಬಹುದು, ಎಲಿಜಿಬಲ್ ಸರ್ಟಿಫಿಕೇಟ್ ಕೂಡ ನಿಮಗೆ ಸಿಗತ್ತೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ನೀವು ಇಲ್ಲಿ ಗಮನಿಸ್ಕೊಳ್ಳಿ. ಮತ್ತೆ ಬೇರೆ ಯಾವುದೇ ಊಹಾಪೋಹಗಳಿಗೆ ನೀವು ತಲೆಗೊಡಬೇಡಿ. ನಾನು ನಿಮಗೆ ಏನೇ ಮಾಹಿತಿ ಇದ್ರೂ ಕೂಡ ಅಧಿಕೃತವಾಗಿ ಹಂಚ್ಕೊಳ್ತೀನಿ. ಸೊ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಟಿ ಇ ಟಿಯನ್ನು ಜೂನ್ ಮೂವತ್ತನೇ ತಾರೀಕಿಗೆ ನಡೆಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಜೊತೆಗೆ ನಾನು Edu Needs ಚಾನಲ್ ಕಡೆಯಿಂದ ನಿಮಗೆ ಎಲ್ಲ ನೋಟ್ಸ್ಗಳನ್ನ, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ, ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ, ಟಿ ಇ ಟಿಗೆ ನೋಟಿಫಿಕೇಶನ್ ಆದಾಗಿನಿಂದ ಟಿ ಇ ಟಿ ಮುಗಿಯೋ ತನಕದ ಎಲ್ಲ ಅಪ್ಡೇಟ್ಸ್ಗಳನ್ನ, ಮಾಹಿತಿಗಳನ್ನ ನಿರಂತರವಾಗಿ ನಿಮ್ಗೆ ಕೊಡೋದಕ್ಕೆ ಅಂತ ಹೇಳಿ ಒಂದು ವಾಟ್ಸಪ್ ಗ್ರೂಪ್ ಅನ್ನ ಮಾಡಿದ್ದೆ. ನಿಮ್ ಕೂಡ ಅದ್ ನಿಮ್ ಜೊತೆಗೆ ಆ ಮಾಹಿತಿನ ಕೂಡ ಹಂಚ್ಕೊಂಡಿದ್ದೆ. ಆ ವಾಟ್ಸಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೂರ ಆರು ಜನ ಜಾಯ್ನ್ ಆಗಿದ್ರಿ. ಅದಕ್ಕೆ ಐವತ್ತು ರೂಪಾಯಿ ಶುಲ್ಕವನ್ನ ಕೂಡ ನಾನು ನಿಗದಿಪಡಿಸಿದೀವಿ. ನಿಮ್ಮ ಟಿ ಇ ಟಿ ಪಾಸ್ ಆಗೋದಕ್ಕೆ ಬೇಕಾದಂತಹ ನೋಟ್ಸ್ಗಳು, ಕ್ವಶನ್ ಪೇಪರ್ಗಳು, ಸ್ಟಡಿ ಮಟೀರಿಯಲ್ಸ್ ಆಗಿರ್ಬೋದು, ಸ್ಟ್ರಾಟಜಿಗಳು, ಜೊತೆಗೆ ವೆಬಿನಾರ್ಗಳನ್ನ ಕೂಡ ನಾನು ನಿಮ್ ಜೊತೆ ಹಂಚ್ಕೊಳ್ಳಿಕ್ಕಿದ್ದೇನೆ. ಸೊ ನೀವು ಕೂಡ ಆಸಕ್ತರಿದ್ರಿ ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ಸಂಖ್ಯೆ ಮೂಲಕ ನೀವು ನನ್ನನ್ನ ವೈಯಕ್ತಿಕವಾಗಿ ನೇರವಾಗಿ ವಾಟ್ಸಪ್ ಮೂಲಕ ಮಾತ್ರ ಸಂಪರ್ಕಿಸಬಹುದು. ಇಂಟ್ರೆಸ್ಟೆಡ್ ಇದ್ರೆ ಅಂದ್ರೆ ಖಂಡಿತವಾಗಿಯೂ ನಾನು ನಿಮ್ಮ ವಾಟ್ಸಪ್ ಗ್ರೂಪ್ಗೆ ನಿಮ್ಮನ್ನು ಕೂಡ ಜಾಯಿನ್ ಮಾಡ್ಕೊಳ್ತೀವಿ. ಇನ್ನೊಂದು ವಾರದಲ್ಲಿ ನಮ್ಮ ಎಲ್ಲಾ ಮಟೀರಿಯಲ್ಸ್ಗಳು, ವೆಬಿನಾರ್ಗಳು ಕೂಡ ಆರಂಭ ಆಗ್ತವೆ. ಸೊ ಆ ಸಂದರ್ಭದಲ್ಲಿ ಅದನ್ನ ಬಳಕೆ ಮಾಡಿಕೊಂಡು ಬಿ ಎಡ್ ಫಸ್ಟ್ ಇಯರ್ ಅಲ್ಲಿ ಇರುವಾಗಲೇ ನೀವು ಟಿ ಇ ಟಿಯನ್ನು ಪಾಸ್ ಮಾಡ್ಕೊಂಡು ಬಿಟ್ರಿ ಅಂದ್ರೆ ಆರಾಮಾಗಿ ನೀವು ನಿಶ್ಚಿಂತೆಯಿಂದ ಬಿ ಎಡ್ ಇಂದ ಮುಗಿಸ್ಕೊಂಡು ಹೊರಗೆ ಬರೋ ಅಷ್ಟೊತ್ತಿಗೆ ನೀವು ಸಿ ಇ ಟಿಯನ್ನು ಕೂಡ ಬರೆದು ಶಿಕ್ಷಕರಾಗಿ ನೇಮಕ ಆಗೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಜೊತೆಗೆ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಕೂಡ ಟಿ ಇ ಟಿಗೆ ತಯಾರಿ ಆಗ್ತಾ ಇದ್ರೆ ಅವರಿಗೆ ನೀವು ನಮ್ಮನ್ನ ರೆಫರ್ ಕೂಡ ಮಾಡಬಹುದು. ಐವತ್ತು ರೂಪಾಯಿ ನೀವು ಪಾವತಿಸೋದ್ರ ಮೂಲಕ ಒಂದು ಬಾರಿ ನೀವು ಚಂದಾದಾರಿಕೆಯನ್ನು ಪಡ್ಕೊಂಡ್ರಿ ಅಂತಂದ್ರೆ ನಾವು ನಿಮಗೆ ಈ ಟಿ ಇ ಟಿ ಮುಗಿಯೋ ತನಕ ನಿಮ್ಮ ಜೊತೆಗೆ ಇರ್ತೀವಿ, ನಿರಂತರವಾಗಿ ಮಾರ್ಗದರ್ಶನವನ್ನು ಮಾಡ್ತೀವಿ ಅಂತ ಹೇಳ್ತಾ, ಸೊ ಯಾರೆಲ್ಲ B Ed first year second year ಅಲ್ಲಿ ಓದ್ತಾ ಇದ್ರಿ, ನೀವು ಕೂಡ ಡಿ ಎಡ್ ನೀವು ಕೂಡ ಟಿ ಇ ಟಿಯನ್ನು ಬರೆಯೋದಕ್ಕೆ ಅರ್ಹರಿದ್ದೀರಿ. ಪಾಸ್ ಆದ್ರೆ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಬೇರೆ ಯಾರ ಮಾತನ್ನು ಕೇಳಬೇಡಿ, ಸರ್ಕಾರದ ನಿಯಮವೇ ಇದೆ. ಸೊ ಹಾಗಾಗಿ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅಭ್ಯಾಸವನ್ನ ಇಂದಿನಿಂದಲೇ ಆರಂಭ ಮಾಡಿ, ಯಶಸ್ಸು ಖಂಡಿತವಾಗಿಯೂ ಸಿಗುತ್ತೆ ಅಂತ ಹಾರೈಸ್ತಾ, ಜೊತೆಗೆ ನಮ್ಮ ಜೊತೆಗೆ ಯಾರೆಲ್ಲ ಇದ್ದೀರಿ ನಿಮ್ಮನ್ನು ಕೂಡ ಖಂಡಿತವಾಗಿಯೂ ನಾವು ಆದಷ್ಟು ಶೀಘ್ರ ನಿಮ್ಮ ಜೊತೆಗೆ ವೈಯಕ್ತಿಕವಾಗಿ ಕೂಡ ನಾವು ಮಾತಾಡ್ತೇವೆ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಗಳನ್ನು ಕೂಡ ಹಂಚ್ಕೊಳ್ತೇವೆ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.